ಎಸ್, ಬಹು ನಿರೀಕ್ಷೆಗಳಿಗೆ ಕಾರಣವಾಗಿರುವಂತಹ ರಾಜ್ಯ ಉಪಚುನಾವಣೆಯ ಫಲಿತಾಂಶವಿಂದು ಬಿಡುಗಡೆಯಾಗಿದೆ. Sanduru ವಿಧಾನಸಭಾ ಕ್ಷೇತ್ರದಿಂದ ಅನ್ನಪೂರ್ಣೇಶ್ವರಿ ETukaram ಮತ್ತೊಮ್ಮೆ ಗೆಲುವನ್ನ ಸಾಧಿಸಿದ್ದಾರೆ. ಏನು ETukaram ಅವರು ಕಳೆದ ಬಾರಿ ವಿಧಾನ ಆ ಒಂದು ಕ್ಷೇತ್ರದಿಂದ ಗೆಲುವನ್ನ ಸಾಧಿಸಿದ್ರು. ನಂತರ ಬಳ್ಳಾರಿ ಲೋಕಸಭಾ ಕ್ಷೇತ್ರದಿಂದ ಆಯ್ಕೆಯಾಗಿ ಲೋಕಸಭೆಗೆ ಹೋದ್ರು. ಆಮೇಲೆ ನಡೆದಂತಹ ಉಪಚುನಾವಣೆಯಲ್ಲಿ ಇವಾಗ ಅನ್ನಪೂರ್ಣೇಶ್ವರಿ ಗೆಲುವನ್ನ ಸಾಧಿಸಿದ್ದಾರೆ. ಬಂಗಾರು ಹನುಮಂತು ವಿರುದ್ಧ ಒಂಬತ್ತು ಸಾವಿರಕ್ಕೂ ಅಧಿಕ ಮತಗಳಿಂದ ಗೆಲುವನ್ನ ಸಾಧಿಸಿದ್ದಾರೆ ಅನ್ನಪೂರ್ಣೇಶ್ವರಿ. ಹಾಗಾಗಿ ಏನು ಆ ಒಂದು ಕ್ಷೇತ್ರದಲ್ಲಿ ಮತ್ತೆ Congress ನ ಪ್ರಾಬಲ್ಯ ಮುಂದುವರೆದಿದೆ ಅಂತ ಹೇಳ್ಬೋದು. ಈಗಾಗಲೇ ಆ ಒಂದು ಕ್ಷೇತ್ರದಲ್ಲಿ ಶ್ರೀರಾಮುಲು ಮತ್ತೆ ಅದೇ ರೀತಿ ಗಾಲಿ ಜನಾರ್ದನ್ ರೆಡ್ಡಿ, ಈಗ ಬೇರೆಯವರೆಲ್ಲವೂ ಬಿಜೆಪಿಯಿಂದ ಸಾಕಷ್ಟು ಪ್ರಚಾರವನ್ನ ಮಾಡಿದ್ರು. ಬಿ ವೈ ವಿಜೇಂದ್ರ ಕೂಡ ಮೂರ್ನಾಲ್ಕು ದಿನ ಅಲ್ಲಿ ಠಿಕಾಣಿ ಹೂಡಿ ಬಿಜೆಪಿ ಅಭ್ಯರ್ಥಿ ಬಂಗಾರು ಹನುಮಂತು ಪರವಾಗಿ ಸಾಕಷ್ಟು ಪ್ರಚಾರವನ್ನ ಮಾಡಿದ್ರು. ಆದರೆ ಅಲ್ಲಿರುವಂತಹ ಮತದಾರರು ಕೊನೆಗೆ ಅನ್ನಪೂರ್ಣೇಶ್ವರಿ ಅವರನ್ನ ಕೈ ಹಿಡಿದಿದ್ದಾರೆ, ಮತ್ತೊಮ್ಮೆ Congress ಅನ್ನ ಕೈ ಹಿಡಿದಿದ್ದಾರೆ. ಸರಿ ಸುಮಾರು ಒಂಬತ್ತು ಸಾವಿರಕ್ಕೂ ಅಧಿಕ ಮತಗಳಿಂದ ಗೆಲುವನ್ನ ಸಾಧಿಸಿದ್ದಾರೆ. ಕೇವಲ ಚುನಾವಣಾ ಆಯೋಗದಿಂದ ಅಧಿಕೃತ ಘೋಷಣೆ ಮಾತ್ರ ಬಾಕಿ ಉಳಿದಿದೆ. ಒಂಬತ್ತು ಸಾವಿರದ ಒಂದೂರ ಐದು ಮತಗಳು ಅಂತ ಅಂದಾಜಿಸಲಾಗುತ್ತಿದೆ. ಏನು ಚುನಾವಣಾ ಆಯೋಗ ಯಾವಾಗ ಸ್ಪಷ್ಟಪಡಿಸುತ್ತೋ ಕಾದ್ ನೋಡ್ಬೇಕು. ಈಗಾಗಲೇ Sanduru ಮತಕ್ಷೇತ್ರದಲ್ಲಿ Congress ಅಭ್ಯರ್ಥಿ ಗೆಲುವಿನ ಹಿನ್ನೆಲೆಯಲ್ಲಿ ಸಂಭ್ರಮ ಕೂಡ ಮನೆ ಮಾಡಿದೆ. ಎಲ್ಲ Congress ಕಾರ್ಯಕರ್ತರು ಸಿಹಿ ಹಂಚಿ ಸಂಭ್ರಮಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ದಾರೆ.